ನಮಗೆ ರೊಟ್ಟಿ ಇಲ್ಲದಿದ್ದಾಗ ಹೊರಗಿನವರಿಗೆ ರೊಟ್ಟಿ ಕೊಡುವುದು ಸರಿಯಲ್ಲ ನಮ್ಮ ರಾಜ್ಯದಲ್ಲಿ ಅನ್ಯರಿಗೆ ಅವಕಾಶ ನೀಡಿ ಪಕ್ಕದ ಮನೆಯಲ್ಲಿ ನಾವು ಭಿಕ್ಷೆ ಬಿಡಬೇಕಾ ಅಂತ ತಮ್ಮ ಇಳಿವಯಸ್ಸಿನಲ್ಲೂ ಕಣ್ಣೀರು ತುಂಬಿದ ಕೋಪದ ಕಣ್ಣಲ್ಲಿ ಕನ್ನಡ ಮಕ್ಕಳ ಬಗ್ಗೆ ಸರೋಜಿನಿ ಮಹಿಷಿ ಹೀಗೆ ಸರ್ಕಾರದ ವಿರುದ್ಧ ಕೊಡುಗಿದ್ರು ಇವರ ಈ ಆಕ್ರೋಶದ ಒಂದು ಪರ್ಸೆಂಟ್ ಕೂಡ ಈ ದಿನ ಕನ್ನಡಿಗ ನಿರಾಭಿಮಾನಿ ಯುವಕರಲ್ಲಿ ಕಂಡು ಬರ್ತಿಲ್ಲ ಇದು ರಾಜ್ಯೋತ್ಸವದ ನೂರು ದಿನ ನೂರು ಜನ ಕನ್ನಡಿಗರು ನ ದಿನ ನಲವತ್ತೆರಡು ಇವರು ಕನ್ನಡಿಗರ ತಾಯಿ ಸರೋಜಿನಿ ಮಹಿಷಿ ಸಂಸದರಾಗಿ ಕೇಂದ್ರ ಸಚಿವರಾಗಿ ಇವರು ಕರ್ನಾಟಕದ ಪರ ನಿಲುವನ್ನೇ ಪ್ರಧಾನಿ ಇಂದಿರಾ ಗಾಂಧಿ ಅವರ ಮುಂದೆ ಇದ್ರು ಇವರು ನಾಲ್ಕು ಭಾಷೆಯಲ್ಲಿ ಪರಿಣಿತಿ ಹೊಂದಿದ್ರು ಕನ್ನಡದಲ್ಲಿ ಸುಮಾರು ಮೂವತ್ತೈದು ಪುಸ್ತಕಗಳನ್ನು ಬರೆದಿದ್ದಾರೆ ಕನ್ನಡಿಗರ ಭಗವದ್ಗೀತೆ ಮಂಕುತಿಮ್ಮನ ಕಗ್ಗದಂತಹ ಪುಸ್ತಕಗಳನ್ನ ಹಿಂದಿ ಭಾಷೆಗೆ ಅನುವಾದ ಕೂಡ ಮಾಡಿದ್ದಾರೆ ಸರೋಜಿನಿ ಮಹಿಷಿ ಅವರು ಸ್ಥಳೀಯರಿಗೆ ಉದ್ಯೋಗಕ್ಕಾಗಿ ಮಣ್ಣಿನ ಮಗ ನೀತಿಯನ್ನ ಪ್ರತಿಪಾದಿಸಿ ರಾಜ್ಯದೆಲ್ಲೆಡೆ ಸಂಚಲನವನ್ನ ಮೂಡಿಸಿದ್ರು ರೈಲ್ವೆ ಸೇರಿದಂತೆ ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿ ನೀಡುವ ಬಗ್ಗೆ ಅವರು ಸಲ್ಲಿಸಿದ ವರದಿ ಸರೋಜಿನಿ ಮಹಿಷಿ ಅಂತಾನೆ ಪ್ರಸಿದ್ಧವಾಗಿದೆ ಹತ್ತೊಂಬತ್ತು ನೂರ ಎಂಬತ್ ಮೂರರಲ್ಲಿ ಸಲ್ಲಿಸಿದ ಈ ವರದಿ ಅನುಷ್ಠಾನಕ್ಕಾಗಿ ಈಗಲೂ ಹೋರಾಟಗಳು ಬಂದ್ಗಳು ನಡೀತಾ ಇವೆ ಇದರಲ್ಲಿ ನಮ್ಮ ರಾಜ್ಯದ ರಾಜಕಾರಣಿಗಳ ಕಪಟತನ ಏನ್ ಗೊತ್ತಾ ಪ್ರತಿಸಲಾ ವಿರೋಧ ಪಕ್ಷಕ್ಕೆ ಬಂದಾಗ ಇವರೆಲ್ಲ ಸರೋಜಿನಿ ಮಹಿಷಿ ವರದಿಯ ಪರವಾಗಿ ಹೋರಾಟ ಮಾಡ್ತಾರೆ ಆದ್ರೆ ಆಡಳಿತಕ್ಕೆ ಬಂದ ಕೂಡಲೇ ಈ ವರದಿಯ ಬಗ್ಗೆ ಮಾತು ಕೂಡ ಆಡಲ್ಲ ಹೀಗೆ ಸುಮಾರು ನಲವತ್ ವರ್ಷಗಳಿಂದ ಕನ್ನಡಿಗರಿಂದಲ ಆಯ್ಕೆ ಆಗ್ತಾ ಇರೋ ಇವರು ಕನ್ನಡಿಗರನ್ನ ಮಂಗರನ್ನಾಗಿ ಮಾಡ್ತಿದ್ದಾರೆ ಸರೋಜಿನಿ ಮಹಿಷಿ ವರದಿ ಜಾರಿಯಾದ್ರೆ ಮಾತ್ರ ಅವರಿಗೆ ನಿಜವಾದ ಗೌರವ ಸಿಕ್ಕ ಹಾಗೆ ಇಂಥ ಹೆಮ್ಮೆಯ ಕನ್ನಡತಿ ನಮ್ಮ ನಾಡಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ